Hi friends, welcome back to Prakruthi Halli Vlogs. Friends, ಇವತ್ತು ನಾವು ತುಂಬ ಬೇಗ ಎದ್ದಿದ್ವಿ. ಹಾಗೆ ನಾವೀಗ ಹೋಗ್ತಾ ಇದ್ದೀವಿ ಎಲ್ಲಿಗಂದರೆ ತುಂಬ ದೂರದ ದೇವಸ್ಥಾನಕ್ಕೆ. ಹಾಗಾಗಿ ಮನೆಯಿಂದ ಏಳು ಗಂಟೆಗೆ ಹೊರಟು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾವು ಹೇಗೆ ಹೋದ್ವಿ ಅಲ್ಲಿಗೆ ಆ ದೇವಸ್ಥಾನಕ್ಕೆ ಅಂದರೆ, ನಾವು ಉಡುಪಿಯಿಂದ ಮಂಗಳೂರಿಗೆ ಹೋದ್ವಿ. ಅಲ್ಲಿಂದ ಸ್ಟೇಟ್ ಬ್ಯಾಂಕ್ ಧರ್ಮಸ್ಥಳ ಬಸ್ಸನ್ನು ಹತ್ತಿ ಕಾರಿಂಜ ಕ್ರಾಸಲ್ಲಿ ಇಳಿಬೇಕು. ಅಲ್ಲಿಂದ ಆಟೋದಲ್ಲಿ ಹೋಗಬೇಕು. ಆಟೋ ಚಾರ್ಜು ಎಪ್ಪತ್ತು ರೂಪಾಯಿ ತಗೊಳ್ತಾರೆ. ನೋಡಿ, ನಾವೀಗ ಬಂಟ್ವಾಳದಲ್ಲಿರುವ ಕಾರಿಂಜೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇವೆ. ನೋಡಿ, ಇಲ್ಲಿ ಕೆಳಗೆ ಕೆರೆ ಉಂಟು, ಅಲ್ಲಿ ಕಾಲು ತೊಳ್ಕೊಂಡು ಮೆಟ್ಲು ಹತ್ತಬೇಕು. ನೋಡಿ ಕೆರೆ ಹೇಗಿದೆ ಅಂತ. ನೋಡಿ, ಇಲ್ಲಿಂದ ಸ್ಟಾರ್ಟ್ ಆಗತ್ತೆ ಮೆಟ್ಲು. ದೇವಸ್ಥಾನ ಇಲ್ಲಿ ತೋರುದಿಲ್ಲ, ತುಂಬ ಮೇಲೆ ಹತ್ತಬೇಕು. ಎಷ್ಟು ಮೆಟ್ಲಿದೆ ಅಂತ ಗೊತ್ತಿಲ್ಲ, ಹತ್ತಿಯೊಳಗೆ ಸಾಕಾಗತ್ತೆ ಅನ್ಸತ್ತೆ. ನೋಡಿ, ಮಂಗಗಳಿದ್ವಿ ನೋಡಿ ಕೂತ್ಕೊಂಡಿದ್ದು. ನೋಡಿ ಮೆಟ್ಲು ಹೇಗಿದೆ, ಹತ್ಲಿಕ್ಕೆ ಆಗೋದಿಲ್ಲ. ನಾವು ಸ್ವಲ್ಪ ಮೆಟ್ಲು ಹತ್ತು ತುಂಬ ಸುಸ್ತಾಗ್ತಾ ಇದೆ. ಮಧ್ಯೆ ಮಧ್ಯೆ ಕೂತ್ಕೊಳ್ಳಿಕ್ಕೆ ಅಲ್ಲಿ ಜಾಗ ಉಂಟು, ಹಾಗೆ ನೀರೆಲ್ಲ ಉಂಟು. ನೋಡಿ ಅಲ್ಲಿ ನಿಮ್ಗೆ ಕಾಣಿಸತ್ತೆ ನೋಡಿ ಮೆಟ್ಲು ಯಾವ ಥರ ಇದೆ ಅಂತ. ಅಷ್ಟು ಮೆಟ್ಲು ಹತ್ತಿ ಬಂತು ನಾವು, ತುಂಬ ಸುಸ್ತಾದಾಗಿದೆ. ಹಾಗಾಗಿ ಇಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ತು.
ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ.
ಹಾಗೆ ಅದ್ರ ಪಕ್ಕದಲ್ಲೇ ಗಣಪತಿ ದೇವಸ್ಥಾನ ಇದೆ, ಅದು ಬರುವಾಗ ಸಿಗತ್ತೆ. ನೋಡಿ, ಈಗ ನಾವು ಪಾರ್ವತಿ ದೇವಸ್ಥಾನಕ್ಕೆ ಬಂದಿದ್ದೇವೆ. ಸ್ಟಾರ್ಟಿಂಗಲ್ಲಿ ಫಸ್ಟ್ ಪಾರ್ವತಿ ದೇವಸ್ಥಾನ ಸಿಗತ್ತೆ.
ಒಂದು ಇನ್ನೂರು ಇನ್ನೂರೈವತ್ತು ಮೆಟ್ಲು ಹತ್ತಿದ ಮೇಲೆ ಸಿಗೋದು ದೇವಸ್ಥಾನ ಅದು. ಅಲ್ಲಿ ಫಸ್ಟಿಗೆ ಪಾರ್ವತಿ ದೇವ್ರಿಗೆ ಕೈ ಮುಗಿದು ಆಮೇಲೆ ಈಶ್ವರ ದೇವಸ್ಥಾನಕ್ಕೆ ಹೋಗೋದು ನಾವು. ಆದರೂ ಇಲ್ಲಿಗೆ ಬರುವಾಗಲೇ ಸುಸ್ತಾಯಿತು, ಇನ್ನು ಈಶ್ವರ ದೇವಸ್ಥಾನಕ್ಕೆ ಹೋಗುವಾಗ ಮತ್ತೆ ಸುಸ್ತಾಗಿಬಿಡುತ್ತೆ. ನಡಲ್ಲೇ ಗಣಪತಿ ಇದೆ, ಅದೇ ಗಣಪತಿ ದೇವರಿಗೂ ಅಲ್ಲೇ ಕೈ ಮುಕ್ಕೊಳ್ತು.
ನೋಡಿ, ಇದನ್ನು ಭೂ ಕೈಲಾಸ ಅಂತಲೂ ಕರೀತಾರೆ. ನೋಡಿ, ಅಲ್ಲಿ ದೇವಸ್ಥಾನ ಹೇಗಾಗಿದ್ದಂತ ಸ್ಟೋರಿನೂ ಹಾಕಿದ್ರು, ನಾವು ಅದನ್ನು ಓದ್ಕೊಳ್ತು. ಹಾಗೆ ನೋಡಿ, ಇದು ಗೋಪುರ ನೋಡೋದಕ್ಕೂ ನಮ್ಗೆ ತುಂಬ ಖುಷಿ ಆಯಿತು. ದೇವಸ್ಥಾನ ಬಂತಂತಾನೆ ಫಾಸ್ಟ್ ಬಂತಾಯ್ತ ನಾವು. ಇದು ಸ್ವಾಗತ ಗೋಪುರ ಅಷ್ಟೇ. ಇದರಿಂದ ಮತ್ತೆ ಒಳಗೆ ಹೋದರೆ ಮತ್ತೆ ನೂರೈವತ್ತು ಮೆಟ್ಲು ಇರ್ಬೋದು. ಅಷ್ಟು ಮೆಟ್ಲು ಮತ್ತೆ ಹತ್ತಬೇಕು. ಮತ್ತೆ ನೋಡಿ, ಅಬ್ಬಾ ಇನ್ನೂ ಮೆಟ್ಲು ಹತ್ಲಿಕ್ಕಿದೆಯಲ್ಲ ಅಂತ ಅನಿಸ್ತು.
ಸ್ವಲ್ಪ ಎಲ್ಲ ರೆಸ್ಟ್ ತಗೊಂಡ್ವಿ ನಾವು, ಯಾಕೆಂತ ಹೇಳಿದ್ರೆ ತುಂಬ ಸುಸ್ತಾಗಿತ್ತು, ಮೆಟ್ಲು ಹತ್ತಲಿಕ್ಕೆ ಆಗ್ತಾ ಇರಲಿಲ್ಲ ನಮಗೆ. ಹಾಗೆ ಸ್ವಲ್ಪ ರೆಸ್ಟ್ ತಗೊಂಡು ಮತ್ತೆ ಮೆಟ್ಲು ಹತ್ಕೊಂಡು ಹೋದ್ವಿ.
ಪಾರ್ವತಿ ದೇವಸ್ಥಾನ ನೋಡಿ ಮೇಲಿಂದ ಎಷ್ಟು ಚೆನ್ನಾಗಿ ತೋರತ್ತೆ.
ವ್ಯೂ ಮಾತ್ರ ತುಂಬ ಬ್ಯೂಟಿಫುಲ್ ಆಗಿತ್ತು. ಅಲ್ಲೇ ನೋ ನೋಡ್ತಾ ನಿಂತ್ಕೊಳ್ಳು ಅಂತ ಅನ್ನಿಸ್ತು ನಮಗೆ.
ನಮ್ಮ ನಮ್ಮ ಥರನೇ ಎಲ್ಲರಿಗೂ ಈ ಮೇಲುಗಡೆ ಬಂದ್ರ ಮೇಲೆ ಎಲ್ಲರಿಗೂ ಗೊತ್ತಾಯ್ತು ಇನ್ನೂ ತುಂಬ ಮೆಟ್ಟಿಲಿದೆ ಅಂತ. ಆಶ್ಚರ್ಯನೂ ಆಯಿತು. ಎಲ್ಲರೂ ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡ್ವಿ ನಾವೆಲ್ಲರೂ.
ನೀರು ಸಹ ಇದೆ, ನಳ್ಳಿ ಎಲ್ಲ ಇದೆ ಅಲ್ಲಿ, ಕೈಕಾಲು ತೊಳ್ಕೊಳ್ಳಿಕ್ಕೆ ಕುಡಿಲಿಕ್ಕೆಲ್ಲ ನೀರಿನ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ.
ನೋಡಿ, ಗೋಪುರ ದಾಟಿ ಆದಮೇಲೆ ಮತ್ತೆ ನೋಡಿ ಈ ಥರ ಗುಡ್ಡ ಟೈಪ್ ಇದೆ. ನೀವು ಅಲ್ಲಿ ಸ್ಟೆಪ್ಪಲ್ಲಿ ಹತ್ತಲಿಕ್ಕೆ ಕಷ್ಟ ಆದರೆ ಅದರ ಪಕ್ಕದಲ್ಲೇ ನಡ್ಕೊಂಡು ಹೋಗ್ಬೋದು. ನಾವು ಫಸ್ಟ್ ಟೈಮ್ ಹೋಗಿರೋದಲ್ವ, ಹಾಗಾಗಿ ಸ್ಟೆಪ್ ಹತ್ಕೊಂಡೇ ಹೋಗೋಣ ಅಂತ ಹೇಳಿ ನಾವೀಗ ಹೋಗ್ತಾ ಇದ್ದೀವಿ.
ಈ ಮೆಟ್ಲು ಹತ್ಲಿಕ್ಕೆ ಅಷ್ಟೇನು ಕಷ್ಟ ಆಗೋದಿಲ್ಲ ನಮಗೆ. ಮೊದಲು ಬಂತಲ್ಲ ಆ ಮೆಟ್ಲು ತುಂಬ ದೊಡ್ಡದ ಇದೆ, ಅದೇ ಸ್ವಲ್ಪ ಕಷ್ಟ ಆಗೋದು. ಇದು ಈಸಿಯಲ್ಲಿ ಹತ್ಬೋದು.
ಬಟ್ ನಾವು ತುಂಬ ಬೇಗ ಮನೆಯಿಂದ ಹೊರಟಿತ್ತು. ಇಲ್ಲಿ ಬರುವಾಗ ನಮಗೆ ಬಿಸಿಲು ಸಿಗಬಾರ್ದಂತ, ಆದರೆ ಸಿಕ್ಕಿತ್ತು ನೋಡಿ. ಫೈನಲ್ ಆಗಿ ನಾವು ಕಾರಿಂಜೇಶ್ವರ ದೇವಸ್ಥಾನದ ಹತ್ತಿರನೇ ಬಂತು ನೋಡಿ.
ನಮಗೆ ಮೆಟ್ಲಸ್ತಿ ಸುಸ್ತಾಯಿತು. ಪಾಪ ಭಟ್ರು ಪೂಜೆ ಮಾಡೋರು ಡೈಲಿ ಮೆಟ್ಲು ಹತ್ಕೊಂಡು ಬರಬೇಕಲ್ಲ, ಅವರು ಎಷ್ಟು ಎನರ್ಜಿ ಇರ್ಬೋದೋ ಏನೋ ಅವ್ರದ್ದು ಗೊತ್ತಿಲ್ಲ ನಮಗೆ.
ಇಲ್ಲ, ದೇವರ ಆಶೀರ್ವಾದನೇ ಇರಬೇಕು ಅವರಿಗೆ. ತುಂಬ ಮತ್ತೆ ಏಜ್ ಆದವರೇ ಭಟ್ರು ಇರೋದು ಅಲ್ಲಿ, ಅಷ್ಟು ಮೆಟ್ಲು ಹತ್ತಬೇಕಲ್ಲ ಅವರು ಸಹ.
ಈ ದೇವಸ್ಥಾನ ಬೆಟ್ಟದ ತುದಿಯಲ್ಲಿರೋದು. ಈ ದೇವಸ್ಥಾನ ಪಾರ್ವತಿ ದೇವಸ್ಥಾನ ಸ್ವಲ್ಪ ಕೆಳಗಡೆ ಸಿಕ್ತಲ್ಲ ನಮಗೆ, ಇದು ಮಾತ್ರ ತುಂಬ ಬೆಟ್ಟದ ಮೇಲೆ ಇರುವ ದೇವಸ್ಥಾನ ಇದು. ನೋಡಿ ಎಷ್ಟು ಮೇಲೆ ಬೆಟ್ಟದ ಹತ್ರ ಬಂದಿದ್ದೇವೆ ನಾವಂತ.
ನಾವು ಮುಂಚೆ ಬರುವಾಗ ಎಣಿಸ್ಕೊಂತು ಇಲ್ಲಿಗೆ ಜಾಸ್ತಿ ಜನ ಬರುವುದಿಲ್ಲ ಅಂತ ಅಂದ್ಕೊಂಡಿತ್ತು. ಬಟ್ ಇಲ್ಲಿ ಬಂದಮೇಲೆ ನೋಡಿದ ಮೇಲೆ ಗೊತ್ತಾಯಿತು ಎಷ್ಟು ಜನ ಬರ್ತಾರೆ ಅಂತ. ಏಜ್ ಆದವರು ಮಕ್ಕಳನ್ನ ಕರ್ಕೊಂಡೆಲ್ಲ ಹತ್ತಾರಲ್ಲ, ನಮಗೆ ಆಶ್ಚರ್ಯ ಆಯಿತು.
ನೋಡಿ, ಈಗ ಫೈನಲಿ ನಾವು ದೇವಸ್ಥಾನ ರೀಚ್ ಆದ್ವಿ. ನೋಡಿ, ಒಳಗಡೆ ಈಗ ಈಶ್ವರನ ಕಾಣಿಸ್ತಿದ್ಯಾ ನಿಮಗೆ? ಯಾಕಂದ್ರೆ ಅಲ್ಲಿ ಒಳಗಡೆ ಲೈಟೆಲ್ಲ ಹಾಕೋದಿಲ್ಲ, ಓಲ್ಡ್ ದೇವಸ್ಥಾನ ಅಲ್ವಾ, ಹಾಗಾಗಿ.
ನೋಡಿ, ಇದು ದೇವಸ್ಥಾನ ತುಂಬ ಸ್ಪೆಷಲ್ ಅನ್ಸುತ್ತೆ. ಯಾಕಂದರೆ ದೇವಸ್ಥಾನದ ಒಳಗೆ ನಮಗೆ ಪ್ರವೇಶ ಇಲ್ಲ, ದ್ವಾರ ಬಾಗ್ಲ ಹತ್ರನೇ ನಿಂತ್ಕೊಳ್ಬೇಕು. ನೋಡಿ, ನೀವು ನೋಡ್ತಿದ್ರಲ್ಲ, ಅಲ್ಲಿ ನಾವು ನಿಂತ್ಕೊಂಡು ಪ್ರಸಾದ ತಗೊಳ್ಬೇಕು, ಒಳಗೆ ಹೋಗ್ಲಿಕ್ಕಿಲ್ಲ. ಬೇರೆ ಎಲ್ಲ ದೇವಸ್ಥಾನ ನಾವು ತುಂಬ ಮುಂದೆವರೆಗೆ ಹೋಗ್ಬೋದಲ್ಲ, ಗರ್ಭಗುಡಿ ಬಿಟ್ಟು ಹತ್ತಿರದವರೆಗೆ ಹೋಗ್ಬೋದು. ಬಟ್ ಇಲ್ಲಿ ದೇವಸ್ಥಾನದ ಒಳಗೆ ಹೋಗ್ಲಿಕ್ಕಿಲ್ಲ, ಹೊರಗೆ ನಿಂತ್ಕೊಂಡು ಪ್ರಸಾದ ತಗೊಳ್ಬೇಕು. ಅದೊಂದು ಸ್ಪೆಷಲ್ ಇಲ್ಲಿ.
ಅಲ್ಲಿ ನಿಂತ್ಕೊಂಡ್ರೆ ತುಂಬ ಸುಂದರವಾದ ವ್ಯೂಸನ್ನು ನಾವು ನೋಡ್ಬೋದು. ಎಷ್ಟು ಚಂದ ಇದೆ ಅಂದರೆ ಅಷ್ಟು ಖುಷಿ ಆಗತ್ತೆ. ಎಷ್ಟೇ ಬೇಜಾರಿದ್ರೂ ಮನ್ಸಿಗೆ ನೆಮ್ಮದಿ ಸಿಕ್ಕತ್ತೆ ಈ ಪ್ಲೇಸಿಗೆಲ್ಲ ಬಂದರೆ.
ದೇವರಿಗೊಂದು ರುದ್ರಾಭಿಷೇಕ ಮಾಡಿಸ್ತು ನಾವು. ಮಾಡಿಸಿ ಅಲ್ಲೇ ಸ್ವಲ್ಪ ಫೋಟೋ ಶೂಟ್ ಎಲ್ಲ ಮಾಡ್ಕೊಂಡ್ವಿ. ಚೆನ್ನಾಗಿದೆ ಅಲ್ಲ ಸೀನು. ಹಾಗಾಗಿ
ಅಷ್ಟೊಂದು ಮೆಟ್ಲು ಹತ್ಕೊ ಬಂದರೂ ಮನಸ್ಸಿಗೆ ನೆಮ್ಮದಿ ಸಿಕ್ತು. ಯಾಕಂದರೆ ಇಲ್ಲಿ ದೇವರ ದರ್ಶನ ಪಡೆದ ಮೇಲೆ ತುಂಬ ಖುಷಿ ಆಯಿತು.
ಜೀವಮಾನದಲ್ಲೇ ಫಸ್ಟ್ ಟೈಮೇ ನಾ ಇಷ್ಟು ಐನೂರು ಮೆಟ್ಲುವರೆಗೆ ಹತ್ತಿದ್ದು ನಾವು. ಈ ಕಲ್ಲು ನೋಡ್ತಿದ್ದೀರಲ್ಲ ಎರಡು, ಇದನ್ನ ಇದ್ರ ಬಗ್ಗೆ ಒಂದು ಕತೆ ಇದೆ. ಏನಂತ ಹೇಳಿದ್ರೆ, ಸೀತೆ ಪ್ರಮಾಣ ಮಾಡಿದ್ಲಂತೆ, ಈ ಒಂದು ಕಲ್ಲಿಂದ ಇನ್ನೊಂದು ಕಲ್ಲಿಗೆ ಹಾರಿ ತನ್ನ ಪತಿವ್ರತೆ ಅಂತ ಹೇಳಿ ಪ್ರಮಾಣ ಮಾಡಿದ್ಲು ಅಂತಾನೂ ಸಹ ಹೇಳ್ತಾರೆ. ನಾವಿಲ್ಲಿ ಕೆಳಗಡೆ ಇಳಿದು ದೇವಸ್ಥಾನ ದರ್ಶನ ಮುಗಿಸಿ ಕೆಳಗೆ ಇಳಿದು ಬರುವಾಗ ಇಲ್ಲಿ ಇನ್ನೊಂದು ಕೆರೆ ಇದೆ, ಇದಕ್ಕೆ ಜಾನು ತೀರ್ಥ ಅಂತ ಕರೀತಾರೆ. ಹಾಗೆ ಇಲ್ಲಿ ನಾಲ್ಕು ಕೆರೆಗಳಿದ್ದಾವೆ ಒಟ್ಟಿಗೆ. ಸೊ ಇದು ಫಸ್ಟಿಗೆ ಇಲ್ಲಿ ದೇವಸ್ಥಾನ ಈಶ್ವರ ದೇವಸ್ಥಾನದಿಂದ ಸ್ವಲ್ಪ ಕೆಳಗಡೆನೆ ಸಿಗುತ್ತೆ. ಇಲ್ಲಿ ನೀರು ವರ್ಷವಿಡೀ ಬತ್ತದೇ ಇಲ್ಲ ಅಂತೆ.
ಹಾಗೆ ನೋಡಿ, ಇಲ್ಲೊಂದು ಧ್ವಜವನ್ನು ಸಹ ಹಾಕಿದ್ದಾರೆ, ನಮ್ಮ ಕೇಸರಿ ಧ್ವಜ. ಸೊ ಎಷ್ಟು ಚೆನ್ನಾಗಿದೆ ಈ ವ್ಯೂಸ್ ಅಂತ ಹೇಳಿದರೆ, ಇಲ್ಲಿ ಫೋಟೋಶೂಟ್ಗೆಲ್ಲ ತುಂಬ ಚೆನ್ನಾಗಾಗುತ್ತೆ.
ನಾವು ಹಾಗೆ ತುಂಬ ಫೋಟೋಶೂಟ್ ಮಾಡ್ಕೊಂಡ್ವಿ, ತುಂಬ ಖುಷಿ ಆಯಿತು. ಇಲ್ಲಿ ಫೋಟೋ ತೆಗಿಲಿಕ್ಕೂ ತುಂಬ ಒಳ್ಳೆ ಆಗತ್ತೆ. ನೋಡಿ ಎಷ್ಟು ಚೆನ್ನಾಗಿದೆಯಲ್ಲ ಪ್ಲೇಸು. ಒಮ್ಮೆ ಆದರೂ ಇಲ್ಲಿಗೆ ಭೇಟಿ ಕೊಡಲೇಬೇಕು ನೀವು.
ಬೆಟ್ಟ ಹತ್ತಿ ಬಂದು ಸುಸ್ತೆಲ್ಲ ಮಾಯ ಆಗೋಯ್ತು.
ನೋಡಿ ಇಲ್ಲಿ ಗಣಪತಿ ದೇವಸ್ಥಾನ ಇದೆ, ಕೆಳಗೆ ಮೆಟ್ಲು ಇಳಿಯುವಲ್ಲಿ ಸಿಗತ್ತೆ ಸ್ಟಾರ್ಟಿಂಗಲ್ಲಿ.
ಆದರೆ ಅದ್ರ ಬಾಗಿಲು ಹಾಕಿದ್ರು, ಹಾಗಾಗಿ ನಾವು ಒಳಗಿದ್ದೆಲ್ಲ ತೆಗಿಲಿಲ್ಲ, ಇಷ್ಟೇ ತೆಗೆದಿದ್ದು.
ನೋಡಿ ಅದು ಎಂಟ್ರೆನ್ಸ್ ಈ ಥರ ಇದೆ ಅದರದ್ದು. ಮತ್ತು ಇಲ್ಲಿ ಫುಲ್ಲು ಮಂಗಗಳಾಯ್ತಾ, ಕೈಯಲ್ಲಿ ನೀವು ಆರೆಂಜ್ ಕಲರ್ ಕವರ್ ಇಟ್ಕೊಂಡು ಹೋದರೆ ಅವು ಬಿಡುವುದೇ ಇಲ್ಲ, ಅಷ್ಟು ಬರ್ತವೆ. ಹಾಗಾಗಿ ನಾವು ಹಣ್ಕಾಯಿ ಮತ್ತು ಪ್ರಸಾದನೆಲ್ಲ ಬ್ಯಾಗೊಳಗೆ ಹಾಕ್ಕೊಂಡಿದ್ದು. ನೋಡಿ ಅಲ್ಲಿ ಕಾಣ್ತಾ ಇದೆ ನೋಡಿ, ಫ್ಯಾಮಿಲಿಯೇ ಕೂತ್ಕೊಂಡಿದ್ದಾಗಿದೆ ನೋಡಿ.
ಮಂಗಗಳಿಗೆ ಇಲ್ಲಿ ಪ್ರಾಮುಖ್ಯತೆ ಇದೆ ಈ ದೇವಸ್ಥಾನದಲ್ಲಿ. ಏನಂತ ಹೇಳಿದ್ರೆ, ಮೇಲೆ ಈಶ್ವರ ದೇವಸ್ಥಾನದಲ್ಲಿ ನೈವೇದ್ಯ ಆದ ಕೂಡಲೇ ಮಹಾಪೂಜೆ ಬಳಿಕ ನೈವೇದ್ಯ ಮಾಡ್ತಾರಲ್ಲ, ಆ ನೈವೇದ್ಯದ ಅನ್ನವನ್ನು ಇಲ್ಲಿ ಮಂಗಗಳಿಗೆ ಫಸ್ಟ್ ಹಾಕ್ತಾರಂತೆ. ಆ ಆ ನೈವೇದ್ಯ ತಿನ್ನಲಿಕ್ಕೆ ಫಸ್ಟಿಗೆ ಏನು ಮಂಗಗಳ ನಾಯಕ ಯಾರಿರ್ತಾನೆ ಅವನೇ ಬಂದು ತಿನ್ಬೇಕಂತೆ ಫಸ್ಟಿಗೆ, ಆಮೇಲೆ ಉಳಿದ ಮಂಗಗಳೆಲ್ಲ ಬಂದು ತಿನ್ನೋದಂತೆ. ನಮಗೆ ಲೇಟ್ ಆಯಿತು ಅಂತ ಹೇಳಿ ನಾವು ಮಹಾಪೂಜೆಗೆ ನಿಲ್ಲಿಲ್ಲ, ಬೇಗ ಬಂದುಬಿಟ್ವಿ ನಾವು. ಹಾಗಾಗಿ ಅದನ್ನು ನೋಡಲಿಕ್ಕಾಗಿಲ್ಲ. ಬಟ್ ಅದನ್ನು ನೋಡ್ಲಿಕ್ಕಂತಾನೆ ಸಾವಿರಾರು ಜನ ಭಕ್ತರು ಬರ್ತಾರಂತೆ ಮಂಗಗಳು ನೈವೇದ್ಯ ತಿನ್ಲಿಕ್ಕೆ ನೋಡೋದನ್ನು ನೋಡೋದಕ್ಕೆ. ನೋಡಿ, ಎಲ್ಲಿ ನೋಡಿದ್ರೂ ಮಂಗಗಳೇ ಇದ್ದಾವೆ. ಒಂದು ಸಣ್ಣದೊಂದು ಪುಟ್ಟ ಮರಿ ಇತ್ತು, ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ ಅಷ್ಟು ಕ್ಯೂಟಾಗಿತ್ತು ಇದು. ಈ ರೀತಿಯಾಗಿ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ನಾವು ಬಂದ್ವಿ. ನಮ್ಮ ಇವತ್ತಿನ ಈ ದೇವಸ್ಥಾನದ ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.